ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲೂ ಕೂಡ ಮಳೆ ಅಬ್ಬರ ಮುಂದುವರೆದಿದ್ದು ಹಲವು ಅವಾಂತರಗಳಾಗ್ತಾ ಇದೆ. ಪ್ರಮುಖವಾಗಿ ರಾಯಚೂರಲ್ಲೂ ಕೂಡ ಹಲವು ಅವಾಂತರಗಳಾಗಿದೆ ಅಂತ ಹೇಳ್ತಾ ಇದ್ವಿ. ಬಟ್ ಈಗ ಸರ್ಕಾರಿ ಬಸ್ ಕೂಡ ಈ ಮಳೆ ನೀರಿನಿಂದಾಗಿ ಕೆಟ್ಟು ನಿಂತಿದೆ, ನಿಂತಲ್ಲೇ ನಿಂತು ಬಿಟ್ಟಿದೆ ಅನ್ನುವಂತಹ ವಿಚಾರ. ರಾಯಚೂರಿನಲ್ಲಿ ನಿನ್ನೆ ಸುರಿದಂತಹ ಮಳೆಗೆ ಅವಾಂತರ ಸೃಷ್ಟಿಯಾಗಿದ್ದು, ನಿರಂತರ ಮಳೆಗೆ ಹಳ್ಳದಲ್ಲೇ ಸಿಲುಕಾಕಿಕೊಂಡಿದೆಯಂತೆ ಸರ್ಕಾರಿ ಬಸ್. ಹಳ್ಳದಲ್ಲಿ ಬಸ್ ಸಿಲುಕಾಕಿಕೊಂಡಿರೋದ್ರಿಂದ ಪ್ರಯಾಣಿಕರ ಪರದಾಟ ಆಗ್ತಾ ಇದೆ. ಲಿಂಗಸ್ಕೂರು ತಾಲೂಕಿನ ಅನ್ವರಿ ಗ್ರಾಮದ ಹಳ್ಳ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ ಆಗಿದೆ. ಜೆಸಿಬಿ ಸಹಾಯದಿಂದ ಬಸ್ ಹೊರ ತೆಗೆದಿದ್ದಾರಂತೆ ಸ್ವತಃ ಗ್ರಾಮಸ್ಥರು. ರಾಯಚೂರಲ್ಲಿ ಆಗಿರುವಂತಹ ಘಟನೆ ಇದು. ನೀರಿನ ರಭಸ, ಅದರ ಫೋರ್ಸ್ ಹೆಚ್ಚಾಗಿರುವ ಕಾರಣದಿಂದ ಆ ಹಳ್ಳದಲ್ಲಿ ಸರ್ಕಾರಿ ಬಸ್ ಸಿಲುಕಾಕಿಕೊಂಡಿತ್ತು. ದೃಶ್ಯ ನೋಡ್ತಾ ಇದ್ದೀರಿ. ಈ ರೀತಿ ಬಸ್ ಸಿಲುಕಾಕಿಕೊಂಡಿತ್ತು. ನಂತರ ಗ್ರಾಮಸ್ಥರು ಅಲರ್ಟ್ ಹಾಕಿ ಜೆಸಿಬಿ ತಂದು ಆ ಬಸ್ ಅನ್ನ ಹಳ್ಳದಿಂದ ಆಚೆ ತೆಗೆದಿದ್ದಾರೆ. ಹಲವು ಪ್ರಯಾಣಿಕರನ್ನ ಹೊತ್ತೊಯ್ತಾ ಇದ್ದಂತಹ ಸರ್ಕಾರಿ ಬಸ್ ಈ ರೀತಿ ಹಳ್ಳಕ್ಕೆ ಬಂದು ಸಿಲುಕಾಕಿಕೊಂಡಿತ್ತು. ಈ ವಿಪರೀತ ಮಣ್ಣಿರುತ್ತೆ, ಹಾಗಾಗಿ ಅದರಲ್ಲಿ ಸರ್ಕಾರಿ ಬಸ್ ಹುದುಗೋಗಿರುವಂತಹ ದೃಶ್ಯ. ಹಂಗಾಗಿ ಜೆಸಿಬಿ ತಂದು ಅದನ್ನ ಹೊರ ತೆಗೆದಿದ್ದಾರೆ ಗ್ರಾಮಸ್ಥರು. ದೃಶ್ಯ ನೋಡ್ತಾ ಇದ್ದೀರಿ. ಬಟ್ ಪ್ರಯಾಣಿಕರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅನ್ನೋದರ ಮಾಹಿತಿ.